ಹಾಯ್, ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಅದ್ರ ಬಗ್ಗೆ, ಅದರಲ್ಲಿ ಏನೇನು ಅಂಶ ಇದೆ, ಹಾಗೆಯೇ ಅದು ಏನಕ್ಕೆ ಉಪಯೋಗ, ಹಾಗೆ ಅದನ್ನು ಏನಕ್ಕಾಗಿ ಉಪಯೋಗಿಸ್ಕೋಬೋದು ಅಂತ ನಾನು ಒಂದು ವಿಷಯನ ತೊಗೊಂಡು ಬಂದಿದ್ದೀನಿ. ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದು ಏನಪ್ಪ ಅಂತ ಹೇಳಿದ್ರೆ ಅಗಸೆ ಬೀಜ ಅಂತ ಹೇಳಿಬಿಟ್ಟು, ಅದು ಎಲ್ಲಿ ಸಿಗುತ್ತೆ, ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಅದು ಯಾವ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ತಂದು ಏನು ಮಾಡಬೇಕು ಅಂತ ನನ್ನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನನಗೆ ಗೊತ್ತಿರುವ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಎಲ್ಲರ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಬನ್ನಿ, ನಾನು ಅಗಸೆ ಬೀಜ ಹೇಗಿರುತ್ತೆ ಅಂತ ತೋರಿಸ್ತಾ ಆ ವಿಡಿಯೋದ ಜೊತೆ ಮಾತಾಡ್ತಾ ಹೋಗೋಣ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಅಗಸೆ ಬೀಜನ ನೋಡೋಣ ಹೇಗಿದೆ ಅಂತ ಹೇಳಿಬಿಟ್ಟು. ಓಕೆ,
ನಮಸ್ತೆ ಫ್ರೆಂಡ್ಸ್, ನೋಡಿ ಇದು ಅಗಸೆ ಬೀಜ ಹೇಗಿದೆ ಅಂತ ಗೊತ್ತಾಗ್ತಾ ಇದೆಯಲ್ವ ನಿಮಗೆ? ನೋಡಿ ಇದು ಎಲ್ಲಿ ಸಿಗುತ್ತೆ ಅಂದರೆ ಎಲ್ಲ ಕಡೆ ಅಂಗಡಿಗಳಲ್ಲಿ ಸಿಗುತ್ತೆ. ನೀವು ಚಿಕ್ಕ ಅಂಗಡಿ ದೊಡ್ಡ ಅಂಗಡಿ ಅಂತ ಏನು ಹುಡುಕಬೇಕಾಗಿಲ್ಲ. ಇವಾಗ ಅಗಸೆ ಬೀಜ ಅಂದರೆ ತುಂಬಾ ಫೇಮಸ್ ಆಗಿದೆ. ಹಾಗಾಗಿ ಇದು ಎಲ್ಲ ಕಡೆಯೂ ಸಿಗುತ್ತೆ. ಇದು ಏನೇನಕ್ಕೆ ಉಪಯೋಗಿಸ್ಬೋದು ಅಂದರೆ ನಿಮ್ಮ ತೂಕಗಳು ಕಮ್ಮಿ ಆಗೋದಕ್ಕೆ ಉಪಯೋಗಿಸ್ಕೋಬೋದು. ತುಂಬಾ ಹೆಲ್ಪ್ ಆಗುತ್ತೆ ತೂಕ ಇಳಿಸೋದಕ್ಕೆ. ಹೊಟ್ಟೆ ಕೊಬ್ಬು ಕೊಬ್ಬು ಇದೆಯಲ್ಲ, ಅದನ್ನು ಭಾರಿ ಬೇಗ ಇದು ಕರಗಿಸುತ್ತೆ. ಮತ್ತು ಇದು ಏನಂದರೆ ಯಾವ ರೀತಿ ಉಪಯೋಗಿಸ್ಬೇಕು ಅಂದರೆ ದಿನಕ್ಕೆ ಒಂದು ಟೀ ಸ್ಪೂನ್ಗಿಂತ ಚೂರು ಕಮ್ಮಿ ಉಪಯೋಗಿಸ್ಬೇಕು. ಡೈಲಿ ಉಪಯೋಗಿಸ್ಬೋದು, ತುಂಬಾ ಒಳ್ಳೆಯದು. ಹಾಗೆಯೇ ಅತಿಯಾದ್ರೇ ಅಮೃತನೂ ವಿಷ ತಾನೇ, ಹಾಗೆ ಅತಿಯಾಗಿ ಉಪಯೋಗಿಸಬೇಡಿ, ಸ್ವಲ್ಪ ಸ್ವಲ್ಪನೇ ಉಪಯೋಗಿಸಿ. ಇದು ತುಂಬ ಉಪಯೋಗಕಾರಿಯಾಗಿರುತ್ತದೆ. ನೀವು ಹೊಟ್ಟೆ ಕೊಬ್ಬು ಎಲ್ಲ ಇರೋರಿಗೂ ಅಥವಾ ಹೊಟ್ಟೆಯ ಸುತ್ತ ಕೊಬ್ಬು ಬಂದಿರುತ್ತಲ್ಲ ಅವರಿಗೆ ಒಂದು ತಿಂಗಳಲ್ಲಿ ರಿಸಲ್ಟ್ ಏನು ಅಂತ ಇದ್ರದ್ದು ಗೊತ್ತಾಗುತ್ತೆ. ನೀವು ಇದ್ರ ಬಗ್ಗೆ ಟ್ರೈ ಮಾಡಿ, ತುಂಬಾ ಒಳ್ಳೆಯ ರಿಸಲ್ಟ್ ಇದೆ. ಹಾಗೆ ಇದರಲ್ಲಿ ತುಂಬ ಥರದ ಅಡುಗೆಗಳನ್ನು ಮಾಡ್ತಾರೆ, ಚಟ್ನಿ ಪುಡಿ ಅಂತ ಮಾಡ್ತಾರೆ. ಹಾಗೆ ಇದ್ರದ್ದು ಇವಾಗ ಉಂಡೆಗಳನ್ನು ಮಾಡಿಡ್ತಾರೆ. ಬೆಲ್ಲನೆಲ್ಲ ಉಪಯೋಗಿಸಿ ಇದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿಬಿಟ್ಟು ಬೆಲ್ಲ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸ್ಬಿಟ್ಟು ಉಂಡೆ ಮಾಡಿ ಇಟ್ಕೊಳ್ತಾರೆ. ಇದು ತುಂಬಾ ಒಳ್ಳೆಯದು. ಹಾಗೆ ನೀವು ವ್ಯಾಯಾಮ ಮಾಡ್ತಾ ಇರ್ತೀರಾ, ಜಿಮ್ಗೆ ಹೋಗ್ತಾ ಇರ್ತೀರಾ, ಅಂಥವರು ಸಹ ಇದನ್ನು ಉಪಯೋಗಿಸ್ತಾ ಬಂದರೆ ನಿಮಗೆ ಆ ವರ್ಕೌಟ್ ಜೊತೆಗೆ ಇದು ಸಹ ನಿಮಗೆ ಸಹಾಯಕಾರಿಯಾಗಿರುತ್ತೆ. ಇದು ನೋಡೋದಕ್ಕೆ ಎಷ್ಟು ಚಿಕ್ಕ ಬೀಜ ಅಂತ ಅನಿಸುತ್ತೆ, ಆದರೆ ಇದು ಹೊಟ್ಟೆಯ ಆರೋಗ್ಯಕ್ಕೆ ಅಂತೂ ತುಂಬಾ ಒಳ್ಳೆಯದು. ಹೊಟ್ಟೆ ತುಂಬ ನೋವಾಗ್ತಾ ಇದೆ, ಅಯ್ಯೋ ನನಗೆ ಆಗ್ತಾ ಇಲ್ಲ ಅಂತ ಅಂದ್ಕೊಂಡಾಗ್ಲೂ ಇದನ್ನು ಸ್ವಲ್ಪ ಅಗದ್ಬಿಟ್ಟು ತಿಂದರೆ ತುಂಬಾ ಒಳ್ಳೆಯದು. ಇದ್ರ ಬಗ್ಗೆ ನೀವು ಬೇಕಾದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ. ಪೌಷ್ಟಿಕ ತಜ್ಞರು ಸಹ ಅಗಸೆ ಬೀಜದ ಬಗ್ಗೆ ಒಳ್ಳೆಯ ಮಾಹಿತಿಯನ್ನೇ ನೀಡಿದ್ದಾರೆ. ನಾವು ಏನೇನೋ ತಿಂತೀವಿ, ಬೇಕ್ರಿ ಐಟಮ್ ಅದು ಇದು ತಿಂತೀವಿ, ಆದರೆ ಇಂಥ ಫುಡ್ಡೆಲ್ಲ ನಾವು ಡೈಲಿ ಉಪಯೋಗಿಸೋದೇ ಇಲ್ಲ. ಇದರಿಂದ ತುಂಬ ಥರದ ರೆಸಿಪಿಗಳನ್ನು ಮಾಡ್ಬೋದು. ಹಾಗೆ ಇದನ್ನು ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೊಂಡ್ರೆ ಜ್ಯೂಸ್ಗೆ ಉಪಯೋಗಿಸ್ಕೊಳ್ಬೋದು. ಹಾಗೆ ನೀವು ತೇ ಎಳೆನೀರು ಕುಡಿತಾ ಇದ್ದರೆ ಅದಕ್ಕೆ ಒಂದು ಸ್ಪೂನಷ್ಟು ಹಾಕ್ಕೊಂಡು ಕುಡಿಬೋದು. ಹಾಗೆ ಮಜ್ಜಿಗೆ ಜೊತೆ ಇದರದ ಪುಡಿನ ಸೇರಿಸಿಕೊಂಡು ಕುಡಿಬೋದು. ಏನು ಬರೀ ಇದನ್ನೇ ತಿನ್ನಬೇಕು ಅಂತ ಇಲ್ಲ, ನೀವು ದಿನನಿತ್ಯ ಉಪಯೋಗಿಸುವಂತಹ ಐಟಮ್ಗಳಿಗೆ ಇದನ್ನು ಸೇರಿಸ್ಕೊಂಡು ಸಹ ಇದನ್ನು ತಿನ್ಬೋದು. ಇದರಿಂದ ನಿಮಗೆ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಹಾಗೆ ಹೇರ್ಗೂ ಸಹ ಪ್ಯಾಕ್ ಮಾಡ್ಬೋದು. ಹೇರ್ಸ್ ಪ್ಯಾಕ್ ಮಾಡೋದ್ರಿಂದ ಕೂದಲು ತುಂಬ ಶೈನಿಂಗ್ ಆಗಿರುತ್ತೆ, ಹಾಗಾಗಿ ದಟ್ಟವಾಗಿ ಬೆಳೆಯುತ್ತೆ, ತುಂಬ ಚೆನ್ನಾಗಾಗುತ್ತೆ. ಕೆಲವರೆಲ್ಲ ಎಣ್ಣೆ ಕಾಯಿಸಿಟ್ಕೊಳ್ತಾರೆ, ಆ ಎಣ್ಣೆ ಜೊತೆಗೂ ಸ್ವಲ್ಪ ಅಗಸೆ ಬೀಜನ ಯೂಸ್ ಮಾಡಿ ಕಾಯಿಸಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಇದರಲ್ಲಿ ಹಲವಾರು ರೀತಿಯ ಪೋಷಕಾಂಶಗಳಿದೆ, ಫೈಬರ್ ಇದೆ, ಒಮೆಗಾ ತ್ರೀ ಇದೆ, ಕ್ಯಾಲ್ಶಿಯಮ್ ಇದೆ. ಹೀಗೆ ಇದು ಹೇಳೋಕ್ಕೆ ಸಾಧ್ಯವಾಗದಷ್ಟು ಅಂಶಗಳು ಇದರಲ್ಲಿದೆ. ಹಾಗಾಗಿ ತುಂಬ ದೇಹಕ್ಕೆ ಇದು ಒಳ್ಳೆಯದು. ಪೌಷ್ಟಿಕ ತಜ್ಞರೇ ಹೇಳಿದ್ದಾರೆ ಅಂದಾಗ ಇದು ಎಷ್ಟು ಒಳ್ಳೆಯದಿರ್ಬೋದು ಅಂತ ನೀವೇ ತಿಳ್ಕೊಳ್ಳಿ. ಇದು ಇವಾಗ ಏನಂದರೆ ತೂಕ ಇಳಿಸೋದು ತುಂಬಾ ಕಷ್ಟ. ಅಯ್ಯೋ, ಆ ವ್ಯಾಯಾಮ, ಆ ಫುಡ್ ಕಂಟ್ರೋಲು, ಆ ಇದು ಅದನ್ನು ತಿನ್ನಬಾರ್ದು, ಇದನ್ನು ತಿನ್ನಬಾರ್ದು, ಎಣ್ಣೆ ಪದಾರ್ಥ ತಿನ್ನಬಾರ್ದು, ಈ ಥರ ತುಂಬ ಪ್ರಾಬ್ಲಮ್ಗಳಿದೆ. ನಾವೀಗ ತುಂಬ ಕಡೆ ವೀಡಿಯೋಗಳನ್ನು ಸರ್ಚ್ ಮಾಡಿ ನೋಡ್ತೀವಿ, ಅಯ್ಯೋ ಹೇಗೆ ಡಯಟ್ ಮಾಡೋದು ಅಂತ ತುಂಬ ಕಷ್ಟಪಡ್ತಾ ಇರ್ತೀವಿ. ಇದರಿಂದ ಯಾವುದೇ ರೀತಿಯ ಪ್ರಾಬ್ಲಮ್ಮು ಬರಲ್ಲ. ನೀವು ಇದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡಿ ಒಂದು ಬಾಟ್ಲಿಗೆ ಹಾಕಿಟ್ಕೊಳ್ಳಿ. ಅಂದರೆ ಗಾಳಿ ಹೋಗಬಾರ್ದು ಅಂತ ಒಂದು ಬಾಕ್ಸಿಗೆ ಅಥವಾ ಒಂದು ಗಾಜಿನ ಬಾಟ್ಲಿಗೆ ಯಾವುದಕ್ಕಾದ್ರೂ ಹಾಕಿಟ್ಕೊಳ್ಳಿ. ಅದನ್ನು ಡೈಲಿ ನೀವು ಒಂದೊಂದು ಸ್ಪೂನು ಅಂದರೆ ಹೆಚ್ಚಾಗುತ್ತೆ, ಅರ್ಧ ಟೀ ಸ್ಪೂನಷ್ಟು ಉಪಯೋಗಿಸಿ. ಅದು ನಿಮ್ಮ ಹೆಲ್ತಿಗೆ ತುಂಬಾ ಉಪಯೋಗ ಆಗುತ್ತೆ. ಮಜ್ಜಿಗೆ ಜೊತೆ ಅಂತೂ ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು, ನಿಮಗೆ ತುಂಬ ಸಹಾಯವಾಗುತ್ತೆ. ಅಗಸೆ ಬೀಜ ಅನೇಕ ಕಾಯಿಲೆಗಳನ್ನು ವಾಸಿ ಮಾಡುವ ಗುಣ ಇದೆ ಅದು. ಇವಾಗ ಕ್ಯಾನ್ಸರು ಕಾಯಿಲೆ ಏನಾದರೂ ಬರುತ್ತೆ ಅನ್ನೋದು ಅನಿಸಿದ್ರೆ ಅಂಥವ್ರು ತೊಗೊಂಡ್ರೆ ಅದು ಕಂಟ್ರೋಲ್ಗೆ ಬರುತ್ತೆ. ಹಾಗೇ ಬಿ ಪಿ ಇರೋರು ಅವರು ಸಹ ತೊಗೊಂಡ್ರೆ ಇದು ಕಂಟ್ರೋಲ್ಗೆ ಬರುತ್ತೆ. ಆಮೇಲೆ ಇನ್ನೇನೆಂದರೆ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಇದ್ದವರು ಸಹ ಇದನ್ನು ತೊಗೋಬೋದು. ಇವಾಗ ಕೆಲವೊಂದು ವಸ್ತುಗಳಲ್ಲಿ ಅಯ್ಯೋ ನಾವು ಅದು ತೊಗೊಂಡ್ರೆ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ, ಇದು ತೊಗೊಂಡ್ರೆ ಕೊಲೆಸ್ಟ್ರಾಲ್ ಏನೂ ಆಗಲ್ಲ. ಇದರಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಅಗಸ್ಯ ಬೀಜ ತುಂಬ ಒಳ್ಳೆಯ ಪೌಷ್ಟಿಕಾಂಶ ಇರುವಂತಹ ಬೀಜ ಆಗಿರುತ್ತೆ. ಇದರಿಂದ ತುಂಬಾ ಉಪಯೋಗ ಇದೆ. ನಾನು ಇದರಲ್ಲಿ ರೆಸಿಪಿಗಳನ್ನು ಮಾಡ್ಬೋದು. ಇದರದ್ದು ರೆಸಿಪಿಗಳನ್ನು ನಾನು ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ರೆಸಿಪಿಗಳನ್ನು ನಾನು ಮಾಡಿ ಹಾಕ್ತೀನಿ. ಚಟ್ನಿ ಪುಡಿ ಹೇಗೆ ಮಾಡೋದು, ಹಾಗೆಯೇ ಇದ್ರದ್ದು ಉಂಡೆಗಳನ್ನು ಹೇಗೆ ಮಾಡಿಟ್ಕೊಳ್ಳೋದು. ಉಂಡೆಗಳು ಮಾಡಿಟ್ಕೊಂಡ್ರೆ ಡೈಲಿ ಬೆಳಗ್ಗೆ ಒಂದೊಂದು ತಿನ್ಬೋದು, ನಿಮಗೆ ತುಂಬ ಸಹಾಯವಾಗುತ್ತೆ. ಬೇರೆ ಒಂದೇ ಥರ ತಿನ್ನೋದಕ್ಕೆ ಬೇಡ ಅನಿಸುತ್ತೆ. ಹಾಗಾಗಿ ತೂಕ ಇಳಿಸ್ಕೊಳ್ಳೋಕೆ ಬಯಸ್ತೀರಲ್ವ ಅಂಥವ್ರಿಗಂತೂ ಇದು ತುಂಬಾ ಸಹಾಯವಾಗುತ್ತೆ. ಮತ್ತು ಕೊಬ್ಬಿನ ಮೇಲೆ ವರ್ಕೌಟ್ ಮಾಡ್ತೀವಲ್ವ ನಾವು ಜಿಮ್ನಲ್ಲಿ, ಆಗ ಅಗಸೆ ಬೀಜದ ಕುದಿಸ್ಬಿಟ್ಟು ರಸ ಕುಡಿದ್ರೂ ಆಗುತ್ತೆ, ಅಥವಾ ಹಾಗೆ ತಿಂದು ನೀರು ಕುಡಿದ್ರೂ ಆಗುತ್ತೆ. ಹಾಗೆಯೇ ಸ್ವಲ್ಪ ಮಜ್ಜಿಗೆ ಜೊತೆ ಕುಡಿದ್ರೂ ಆಗುತ್ತೆ. ಅಂದರೆ ಮಜ್ಜಿಗೆ ತೀರ ಹುಳಿ ಇರಬಾರ್ದು, ಸ್ವಲ್ಪ ಸಿಹಿ ಮಜ್ಜಿಗೆ. ಮಜ್ಜಿಗೆ ತೀರ ಹುಳಿ ಇದ್ದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಬರುತ್ತೆ ಅಂತ ಅಂತಾರೆ. ಹಾಗಾಗಿ ಮಜ್ಜಿಗೆ ಸ್ವಲ್ಪ ಸ್ವೀಟು ಇದ್ದರೆ ಅದನ್ನು ಅಗಸೆ ಬೀಜ ಜೊತೆ ಉಪಯೋಗಿಸಿ. ಇವಾಗಂತೂ ಬಿಸಿಲಿರೋದ್ರಿಂದ ಮಜ್ಜಿಗೆಗೆ ಅಗಸೆ ಬೀಜ ಹಾಕಿ ಕುಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ, ದೇಹನೂ ತಣ್ಣಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಈಗ ಕೆಲವರು ತುಂಬ ಥರ ಅಗಸೆ ಬೀಜದ ಬಗ್ಗೆ ಮಾಹಿತಿಗಳನ್ನು ಕೊಡ್ತಾರೆ. ನನಗೆ ಏನು ತಿಳಿದಿದೆ ಅದ್ರ ಮಟ್ಟಿಗೆ ನಾನು ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಫುಲ್ ವಿಡಿಯೋನ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ತಿಳಿಸಿ. ನನ್ನ ವಿಡಿಯೋಗಳನ್ನು ದಯವಿಟ್ಟು ನೋಡಿ. ಈ ಹಿಂದೆ ಹೇಗೆ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಹಾಗೆ ಮುಂದೆನೂ ಸಪೋರ್ಟ್ ಮಾಡಿ. ಅಗಸೆ ಬೀಜದಿಂದ ತುಂಬಾ ಹೆಲ್ಪ್ ಇದೆ, ನೀವು ಆ ಹೆಲ್ಪನ್ನ ಉಪಯೋಗಿಸ್ಕೊಳ್ಳಿ. ನನಗೆ ಗೊತ್ತಿರುವ ಮಟ್ಟಿಗೆ ನಾನು ಅಗಸೆ ಬೀಜನ ಏನೇನು ಮಾಡ್ಬೋದು ಅಂತ ಹೇಳಿದ್ದೀನಿ. ಹಾಗೆ ಅಗಸೆ ಬೀಜದ್ದು ಫೇಸ್ಗೂ ಹಚ್ಕೋಬೋದು. ಅದನ್ನು ಕುದಿಸ್ಬಿಟ್ರೆ ಅದರಲ್ಲಿ ಸ್ವಲ್ಪ ಲೋಳಿ ಥರ ಬರುತ್ತೆ. ಆ ಲೋಳಿಗೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೆಯೇ ಸ್ವಲ್ಪ ಟೊಮೊಟೊ ರಸ ಹಾಕಿಬಿಟ್ಟು ನೀವು ಫೇಸ್ಗೆ ಮತ್ತು ಕೈಗೆ ಕಾಲಿಗೆ ಎಲ್ಲ ಕಡೆ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಆದಮೇಲೆ ತಣ್ಣೀರಿಂದ ವಾಶ್ ಮಾಡಿಕೊಂಡ್ರೆ ಸ್ವಲ್ಪ ಸ್ಕಿನ್ನೆಲ್ಲ ವೈಟ್ ಆಗುತ್ತೆ. ಇವಾಗ ಬೇಸಿಗೆಲಂತೂ ತುಂಬ ಬಿಸಿಲು ಹೊಡೀತಾ ಇರುತ್ತೆ, ಹಾಗಾಗಿ ಮುಖ ಎಲ್ಲ ಒಂಥರ ಸನ್ಬರ್ನ್ ಆದಂಗೆ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಆ ರೀತಿ ಮಾಡಿ ಉಪಯೋಗಿಸ್ಕೊಂಡ್ರೆ ನಿಮ್ಮ ಸ್ಕಿನ್ನೂ ತುಂಬ ಚೆನ್ನಾಗಾಗುತ್ತೆ.
ಇವಾಗಂತೂ ಇದು ತುಂಬ ಈಸಿಯಾಗಿ ಸಿಗುತ್ತೆ. ಆಗೆಲ್ಲ ಅಗಸೆ ಬೀಜ ಅಂದರೆ ಸೂಪರ್ ಮಾರ್ಕೆಟು, ಮಾಲ್ಗಳಲ್ಲಿ ಮಾತ್ರ ಸಿಗ್ತಾಯಿತ್ತು. ಇವಾಗ ಹಾಗೇನಿಲ್ಲ, ಇವಾಗ ಎಲ್ಲ ಕಡೆಯೂ ಸಿಗುತ್ತೆ, ಎಲ್ಲರೂ ಉಪಯೋಗಿಸ್ಕೋಬೋದು. ಇದಕ್ಕೆ ಏನು ಕಾಸ್ಟ್ಲಿ ಏನೂ ಇಲ್ಲ. ಇದಕ್ಕೆ ಕೇವಲ ಐವತ್ತು ಗ್ರಾಮಿಗೆ ಟ್ವೆಂಟಿ ರುಪೀಸ್ ಅಷ್ಟೇ. ಹಾಗಾಗಿ ಯಾರು ಬೇಕಾದ್ರೂ ಇದನ್ನು ಉಪಯೋಗಿಸ್ಕೊಳ್ಬೋದು. ಅಯ್ಯೋ ಇದಕ್ಕೆ ತುಂಬ ರೈಟ್ ಏನೋ, ನಾವು ತೊಗೊಳಕ್ಕಾಗಲ್ಲೇನೋ ಅಂದ್ಕೋಬೇಡಿ. ಈ ವಿಡಿಯೋನ ಯಾರೇ ನೋಡ್ತಾ ಇದ್ರೂ ಐವತ್ತು ಗ್ರಾಮಿಗೆ ಇದು ಟ್ವೆಂಟಿ ರುಪೀಸು. ಇದಕ್ಕೇನು ಭಾರಿ ಕಾಸ್ಟ್ಲಿ ಇಲ್ಲ. ನೀವೂ ಉಪಯೋಗಿಸಿ ಅಗಸೆ ಬೀಜದ ಪ್ರಯೋಜನ ಪಡ್ಕೊಳ್ಳಿ. ಪೌಷ್ಟಿಕಾಂಶ ಇರುವಂಥದ್ದು ಇಷ್ಟು ಚೀಪಾಗಿ ಸಿಗುತ್ತೆ ಅಂದರೆ ಯಾರು ಬೇಕಾದ್ರೂ ಉಪಯೋಗಿಸ್ಕೊಳ್ಬೋದಲ್ವಾ. ಜಾಸ್ತಿ ಎಲ್ಲ ಇದ್ದರೆ ಅಯ್ಯೋ ನಮಗಿದು ಆಗಲ್ಲೇನೋ ಅಂದ್ಕೊಳ್ತೀರಾ, ಹಾಗೇನೂ ಇಲ್ಲ. ಇದರಲ್ಲಿ ತುಂಬ ಉಪಯೋಗ ಇರೋದ್ರಿಂದ ಯಾರು ಬೇಕಾದ್ರೂ ಉಪಯೋಗಿಸ್ಬೋದು. ಮಕ್ಕಳು, ದೊಡ್ಡವರು, ವಯಸ್ಸಾದವರು ಎಲ್ಲರಿಗೂ ಇದು ಸಹಾಯವಾಗುತ್ತೆ. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಬಾಯ್.